ಏನ್ ಬಾಲಾಜಿ?
ಮುಳಬಾಗಿಲು ತಾಲೂಕಿನ ಜನತೆಗೆ ಸಂತಸದ ಸುದ್ದಿ. ಶ್ರೀ ತಿಮ್ಮರಾಯ ಸ್ವಾಮಿ ಪ್ರಸನ್ನ ಎಂವಿಎಸ್ ಸೂಪರ್ ಮಾರ್ಟ್ ಪ್ರಾರಂಭೋತ್ಸವ ದಿನಾಂಕ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ. ನಗರದಲ್ಲಿ ನೂತನವಾಗಿ ವಿನ್ಯಾಸಗೊಂಡಿರುವ ಒಂದೇ ಸೂರಿನಡಿ ನಿಮ್ಮ ಮನೆಗೆ ಬೇಕಾದ ಎಲ್ಲ ವಸ್ತುಗಳು ಅತಿ ಕಡಿಮೆ ದರದಲ್ಲಿ ದೊರೆಯುತ್ತದೆ. ಆಫರ್ಗಳು ಹದಿನೈದು ದಿನ ಮಾತ್ರ. ಒಮ್ಮೆ ಸಂಪರ್ಕಿಸಿ. ಸ್ಥಳ ಮಲ್ಲನಾಯಕನಹಳ್ಳಿ ರಸ್ತೆ, ಎಪಿಎಂಸಿ ಮಾರ್ಕೆಟ್ ಹತ್ತಿರ, ಮುಳಬಾಗಿಲು. ಮುಳಬಾಗಿಲು ತಾಲೂಕಿನ ಜನತೆಗೆ ಸಂತಸದ ಸುದ್ದಿ. ಶ್ರೀ ತಿಮ್ಮರಾಯ ಸ್ವಾಮಿ ಪ್ರಸನ್ನ ಎಂವಿಎಸ್ ಸೂಪರ್ ಮಾರ್ಟ್ ಪ್ರಾರಂಭೋತ್ಸವ ದಿನಾಂಕ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ. ನಗರದಲ್ಲಿ ನೂತನವಾಗಿ ವಿನ್ಯಾಸಗೊಂಡಿರುವ ಒಂದೇ ಸೂರಿನಡಿ ನಿಮ್ಮ ಮನೆಗೆ ಬೇಕಾದ ಎಲ್ಲ ವಸ್ತುಗಳು ಅತಿ ಕಡಿಮೆ ದರದಲ್ಲಿ ದೊರೆಯುತ್ತದೆ. ಆಫರ್ಗಳು ಹದಿನೈದು ದಿನ ಮಾತ್ರ. ಒಮ್ಮೆ ಸಂಪರ್ಕಿಸಿ. ಸ್ಥಳ ಮಲ್ಲನಾಯಕನಹಳ್ಳಿ ರಸ್ತೆ, ಎಪಿಎಂಸಿ ಮಾರ್ಕೆಟ್ ಹತ್ತಿರ, ಮುಳಬಾಗಿಲು.
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನಾನು ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತೀನಿ. ಇವತ್ತು ರಂಜಾನ್ನ ಮೊದಲನೇ ಉಪವಾಸದ ದಿನ. ಇವತ್ತು ಇವತ್ತಿನಿಂದ ಪ್ರಾರಂಭ ಆಗುತ್ತೆ. ಮೊದಲನೇದಾಗಿ ರಂಜಾನ್ ಹಬ್ಬದ ಶುಭಾಶಯಗಳನ್ನ ನಾಡಿನ ಜನತೆಗೆ ಹೇಳುತ್ತಾ, ಇವತ್ತು ನಮ್ಮ ಮೂಡಲಬಾಗಿಲು ಮುಳಬಾಗಿಲಿನಲ್ಲಿ ಒಂದು ನಮ್ಮ ತಾಲೂಕಿನ ಜನತೆಗೆ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂದರೆ, ನಮ್ಮ ಸನ್ನವಾಡಿ ರಸ್ತೆ ಮುಳುಬಾಗಿಲು ಒಂದು ಹೊಸದಾಗಿ ಅದ್ಧೂರಿಯಾಗಿ ಪ್ರಾರಂಭವಾಗ್ತಿರುವಂತಹ ನಮ್ಮ M V S super mart, ಮನೆಗೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳು, ನಾವು ನಿ ದಿನನಿತ್ಯ ಕೂಡ ಒಂದು ಯೂಸ್ ಮಾಡುವಂತಹ ಎಲ್ಲ ಮನೆಗೆ ಬೇಕಾಗಿರುವಂತಹ ಸಾಮಗ್ರಿಗಳು ನಮ್ಮ ಎಂ ವಿ ಎಸ್ ಸೂಪರ್ ಮಾರ್ಟ್ನಲ್ಲಿ ದೊರೆಯುತ್ತದೆ. ಅದರ ಜೊತೆಗೆ ಈ ಒಂದು ಎಂ ಇ ವಿ ಮಾರ್ಟ್ನ ಮಾಲೀಕರಿಗೆ ನಾನು ನಿಜವಾಗ್ಲೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ, ನಮ್ಮ ಮೂಡಲಬಾಗಿಲು ಮುಳುಬಾಗಿಲಿನಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಸೂಪರ್ ಮಾರ್ಟ್ನ ಪ್ರಾರಂಭೋತ್ಸವದ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷದ ಒಂದು ಸುದ್ದಿ ಮುಳುಬಾಗಿಲು ತಾಲೂಕಿನ ಜನತೆಗೆ. ಅದರ ಜೊತೆಗೆ ಈ ಒಂದು ಸೂಪರ್ ಮಾರ್ಟ್ನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಕೆಲಸ ಕೂಡ ದೊರೆಯುತ್ತದೆ.
ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಪ್ಪತ್ತೈದು ಕುಟುಂಬಗಳನ್ನ ಕೂಡ ಅದರ ಜೊತೆಗೆ ಪಾಲನೆ ಮಾಡುವಂತಹ ಒಂದು ಕೆಲಸವನ್ನು ಕೂಡ ನಮ್ಮ ಎಂ ವಿ ಎಸ್ ಸೂಪರ್ ಮಾರ್ಟ್ನ ಮಾಲೀಕರು ಒದಗಿಸ್ಕೊಡ್ತಿದ್ದಾರೆ. ಸಂತೋಷದ ಸುದ್ದಿ. ನಿಜವಾಗ್ಲೂ ಕೂಡ ನಮ್ಮ ತಾಲೂಕಿನ ಎಲ್ಲರೂ ಕೂಡ ರೈತಾಪಿ ವರ್ಗದವರು, ದಲಿತರು ಎಲ್ಲರೂ ಕೂಡ, ಎಲ್ಲ ವರ್ಗದ ಜನಾಂಗದವರು ಕೂಡ ನಮ್ಮ ಈ ಸೂಪರ್ ಮಾರ್ಟ್ನ ಒಮ್ಮೆ ಭೇಟಿ ಕೊಡಬೇಕು. ಇದರ ಪ್ರಾರಂಭೋತ್ಸವ ಮೂರನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ, ಅಂದ್ರೆ ನಾಳೆ ಅದ್ದೂರಿಯಾಗಿ ಪ್ರಾರಂಭ ಆಗಲಿದೆ. ಈ ಒಂದು ಸೂಪರ್ ಮಾರ್ಟ್ಗೆ ತಾವೆಲ್ಲರೂ ಕೂಡ ಭೇಟಿ ಕೊಟ್ಟು ತಮ್ಮ ಆಶೀರ್ವಾದ ನಮ್ಮ ಎಂ ವಿ ಎಸ್ನ ಸೂಪರ್ ಮಾರ್ಟ್ನ ಮಾಲೀಕರಿಗೆ ಕೊಡಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಸೂಪರ್ ಮಾರ್ಟ್ಗಳು ನಮ್ಮ ತಾಲೂಕಿನಲ್ಲಿ ಹಲವಾರು ಹೋಬಳಿಗಳಲ್ಲಿ, ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ಕೂಡ ಪ್ರಾರಂಭ ಮಾಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಆ ಭಗವಂತನಲ್ಲಿ, ನಮ್ಮೆಲ್ಲರ ಸೃಷ್ಟಿಕರ್ತನಲ್ಲಿ ನಾನು ಮನಸ್ಫೂರ್ತಿ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ಳುತ್ತೇನೆ. ಅದರ ಜೊತೆಗೆ ಇವತ್ತು ತಾವು ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೊಂತೀನಿ, ನಮ್ಮ ತಾಲೂಕಿನಾದ್ಯಂತ, ಯಾಕಂದ್ರೆ ಮಾಧ್ಯಮದವರು ಎಲ್ಲ ತಾಲೂಕಿಗೂ ಕೂಡ ಎಲ್ಲ ಜನಾಂಗ ಕೂಡ ಒಂದು ತಲುಪಿಸ್ಬೇಕು ಅಂದ್ರೆ ಮಾಧ್ಯಮವರು, ಮಾಧ್ಯಮ ಮಿತ್ರರು, ಪತ್ರಕರ್ತರು ತುಂಬಾ ಅಗತ್ಯವಿದೆ ನಮಗೆ. ಅದಕ್ಕೆ ನಾನು ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೊಂತೀನಿ. M V S super mart ಏನಿದೆ ಈ ತಾಲೂಕಿನಾದ್ಯಂತ ಕೂಡ ಇವಾಗೆ ಪ್ರತಿಯೊಂದು ಮನೆಗೂ ಕೂಡ ಒಂದು ಒಂದು ಕರಪತ್ರವನ್ನ ಪ್ರತಿ ಪ್ರತಿಯೊಂದು ಮನೆಗೂ ಹೋಗಿದೆ, ಒಮ್ಮೆ ಭೇಟಿ ಕೊಡ್ಬೇಕು ಸೂಪರ್ ಮಾರ್ಟ್ಗೆ ಅಂತ ಹೇಳ್ಬಿಟ್ಟು ನಮ್ಮ ಸೂಪರ್ ಮಾರ್ಟ್ನ ಮಾಲೀಕರು ಎಲ್ಲ ಮನೆಗೂ ತಲುಪಿಸಿದ್ದಾರೆ. ಅದರ ಜೊತೆಗೆ ಮಾಧ್ಯಮದ ಮುಖಾಂತರ ನಾವೆಲ್ಲರೂ ಕೂಡ ರಕ್ಷಣಾ ವೇದಿಕೆಯ ಸದಸ್ಯರು ಎಲ್ಲರೂ ಕೂಡ ಇಲ್ಲಿ ಆಗಮಿಸಿ, ಯಾಕೆಂದ್ರೆ ನಮ್ಮ ಮೂಡಲಬಾಗಿಲು ನಮ್ಮ ಹೆಮ್ಮೆ, ಇಂತಹ ಒಂದು ನಮ್ಮ ಒಂದು ನಮ್ಮ ತಾಲೂಕಿನ ಒಬ್ರು ಅವರು ನಮ್ಮ ಮಾಲೀಕರ ಮಾಲೀಕರ ಊರು ಬಂದ್ಬಿಟ್ಟು ಮೇಲಗಣಿ ಒಡ್ಡಳ್ಳಿ ಅವ್ರದ್ದು ಟೊಮಾಟೊ ಮಾರ್ಕೆಟ್ ಕೂಡ ಇದೆ. ಅಲ್ಲಿ ಕೂಡ ಸುಮಾರು ಜನಾಂಗಕ್ಕೆ ಒಂದು ಕೆಲಸವನ್ನ ಕೊಟ್ಟು ಇಲ್ಲಿ ಕೂಡ ಒಂದು ಇಪ್ಪತ್ತೈದು ಜನಕ್ಕೆ ಕೆಲಸವನ್ನ ಕೊಡಬೇಕು, ಅದರ ಜೊತೆಗೆ ನಾನು ಚೆನ್ನಾಗಿರ್ಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ಈ ಒಂದು ಸೂಪರ್ ಮಾರ್ಟ್ನ ಪ್ರಾರಂಭ ಮಾಡ್ತಿದ್ದಾರೆ ಸೋಮವಾರ ನಾಳೆ. ಆದ್ರಿಂದ ಎಲ್ಲರೂ ಕೂಡ ಯಾವುದು ಕೂಡ ಭೇದ ಭಾವ ಇಲ್ಲದೆ ನಾವೆಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳಂತೆ ಈ ಒಂದು ಸೂಪರ್ ಮಾರ್ಟ್ಗೆ, ಎಂ ವಿ ಎಸ್ ಸೂಪರ್ ಮಾರ್ಟ್ಗೆ ನಾಳೆ ಭೇಟಿ ಕೊಟ್ಟು ತಮ್ಮ ಆಶೀರ್ವಾದ, ತಮ್ಮ ಒಂದು ಆಶೀರ್ವಾದ ಸದಾ ಇವ್ರಿಗೆ ಇರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಎಂ ವಿ ಎಸ್ ಸೂಪರ್ ಮಾರ್ಟ್ನ ಮಾಲೀಕರು ನಮ್ಮ ಗೌಡ್ರು ಅವ್ರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಡ್ಲಿ. ಇನ್ನು ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಸೇವೆ ಮಾಡಲಿ, ಇನ್ನೂ ಹಲವಾರು ಕಾರ್ಮಿಕರಿಗೆ ಉದ್ಯೋಗವನ್ನು ನೀಡಿಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಖುಷಿ ಆಗುತ್ತೆ ನಿಜವಾಗ್ಲೂ ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಮಾರ್ಟ್ನ ಪ್ರಾರಂಭೋತ್ಸವ ಆದ ಮೇಲೆ ಇಪ್ಪತ್ತೈದು ಕುಟುಂಬಗಳನ್ನ ಅವರು ಕೂಡ ಪಾಲನೆ ಮಾಡ್ತಾರೆ. ಆದ್ರಿಂದ ಈ ಒಂದು ಸೂಪರ್ ಮಾರ್ಟ್ನ ನಾಳೆಯಿಂದ ಪ್ರಾರಂಭ ಆಗ್ತಿದೆ. ಪ್ರತಿಯೊಬ್ಬರು ಕೂಡ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ನಮ್ಮ ಎಂ ವಿ ಎಸ್ ಸೂಪರ್ ಮಾರ್ಕೆಟ್ಗೆ ಆಗಮಿಸಿ ಪ್ರಾರಂಭೋತ್ಸವದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿ ಇದನ್ನ ಯಶಸ್ವಿ ಮಾಡಬೇಕು ಅಂತ ಪ್ರತಿಯೊಬ್ಬ ನನ್ನ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು, ತಾಯಂದ್ರು ಎಲ್ಲರಲ್ಲಿ ಕೂಡ ಮನವಿ ಮಾಡ್ಕೊಂತೀನಿ. ಯಾಕಂದ್ರೆ ಈ ಹಳ್ಳಿಯಲ್ಲಿ ಸಣ್ಣವಾಡಿ ರಸ್ತೆಯಲ್ಲಿ ಹಲವಾರು ಹಳ್ಳಿಗಳಿಗೆ ಹೋಗುವಂತ ರಸ್ತೆ ಇದು. ಪಕ್ಕದಲ್ಲಿ ನಮ್ಮ ಟೀಚರ್ಸ್ ಕಾಲೋನಿ ಇದೆ, ಮುಂದುಗಡೆ ಹೈದ್ರಿ ನಗರ್ ಇದೆ. ಎಲ್ಲಾ ನಿವಾಸಿಗಳು ಪಕ್ಕದಲ್ಲಿ ಇರೋದ್ರಿಂದ ಈ ಒಂದು ನಮ್ಗೆ ಅನಾನುಕೂಲ ಆಗಿತ್ತು. ಈ ಒಂದು ಈ ಸಂದರ್ಭದಲ್ಲಿ ಸೂಪರ್ ಮಾರ್ಟ್ ಓಪನ್ ಮಾಡಿರೋದು ಎಲ್ಲರಿಗೂ ಅನುಕೂಲ ಆಗುತ್ತೆ. ಆದ್ರಿಂದ ಒಂದು ಪ್ರತಿಯೊಂದು ಹಬ್ಬಕ್ಕೆ ರಂಜಾನ್ ಆಗಿರ್ಬೋದು, ದೀಪಾವಳಿ ಆಗಿರ್ಬೋದು, ಉಗಾದಿ ಆಗಿರ್ಬೋದು, ಬಕ್ರೀದ್ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಒಂದು ವಿಶೇಷವಾದ ಒಂದು ದರದಲ್ಲಿ ಒಂದು ಎಲ್ಲದರ ಮೇಲೆ ಡಿಸ್ಕೌಂಟ್ ಕೊಟ್ಟಿದ್ದಾರೆ. ಹದಿನೈದು ದಿನಗಳ ಕಾಲ ನಮ್ಮ ಒಮ್ಮೆ ಭೇಟಿ ಕೊಟ್ಟಾಗ ಪ್ರತಿಯೊಂದು ವಸ್ತುವಿನ ಮೇಲೆ ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಐದು ಪರ್ಸೆಂಟ್ ಅನ್ನ ಡಿಸ್ಕೌಂಟ್ ಕೊಟ್ಟಿದ್ದಾರೆ. ತಾವೆಲ್ಲರೂ ಕೂಡ ಮುಳಬಾಗಿಲು ತಾಲೂಕಿನ ಜನತೆ ಎಲ್ಲರೂ ಕೂಡ ಒಮ್ಮೆ ಭೇಟಿ ಕೊಟ್ಟು ಎಂ ವಿ ಎಸ್ ಸೂಪರ್ ಮಾರ್ಕೆಟ್ನ ಒಂದು ಅದ್ದೂರಿ ಕಾರ್ಯಕ್ರಮ ಭಾಗಿಯಾಗಿ ಇದನ್ನ ಯಶಸ್ವಿ ಮಾಡಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಇನ್ನು ಹಲವಾರು ಒಂದು ಸೂಪರ್ ಮಾರ್ಟ್ ಓಪನ್ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ನಾನು ಎರಡು ಮಾತನ್ನು ಅವಕಾಶ ಮಾಡಿಕೊಟ್ಟ ನಮ್ಮ ಎಲ್ಲ ನಮ್ಮ ಶಾಹಿದ್ ಆಗಿರ್ಬೋದು, ನಮ್ಮ ಬಾಳಜನ ಆಗಿರ್ಬೋದು, ಎಂ ಐ ಟಿ ಕಂಪ್ಯೂಟರ್ನ ಮಾಲೀಕರಾಗಿರುವಂತಹ ನಮ್ಮ ಭುವನ್ ಆಗಿರ್ಬೋದು, ನಮ್ಮ ಕಿಲಾಗಣ್ಣಿ ಜಯಣ್ಣ ಆಗಿರ್ಬೋದು, ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಇದೇ ರೀತಿ ನಾವೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಸಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ತಾಲೂಕಿನ ನಮ್ಮ ತಾಲೂಕಿನ ಜನತೆಗೆ ನಾವೆಲ್ಲರೂ ಕೂಡ ಮೂರನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ನಾಳೆ ಅದ್ದೂರಿಗೆ ಪ್ರಾರಂಭ ಆಗಲಿದೆ. ತಾವೆಲ್ಲರೂ ಕೂಡ ಭೇಟಿ ಕೊಟ್ಟು ಆಶೀರ್ವಾದ ನೀಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರ.